ಹಳಿಯಾಳ ತಾಲೂಕಿನ ಪಾಂಡರವಾಳ ಗ್ರಾಮವನ್ನು ಸರಾಯಿ ಮುಕ್ತ ಗ್ರಾಮವನ್ನಾಗಿಸುವಂತೆ ಗ್ರಾಮಸ್ಥರಿಂದ ದಾಂಡೇಲಿಯಲ್ಲಿ ಅಬಕಾರಿ ವೃತ್ತ ನಿರೀಕ್ಷಕರಿಗೆ ಮನವಿ ಸಲ್ಲಿಕೆ. ಹಳಿಯಾಳ ತಾಲೂಕಿನ ಪಾಂಡರವಾಳ ಗ್ರಾಮದಲ್ಲಿ ಅನಧಿಕೃತವಾಗಿ ಸರಾಯಿ ಮಾರಾಟ ನಿಷೇಧಿಸುವ ಮೂಲಕ ಸರಾಯಿ ಮುಕ್ತ ಗ್ರಾಮವನ್ನಾಗಿಸುವಂತೆ ದಾಂಡೇಲಿಯಲ್ಲಿ ಅಬಕಾರಿ ನಿರೀಕ್ಷಕರ ಕಾರ್ಯಾಲಯದಲ್ಲಿ ಅಬಕಾರಿ ನಿರೀಕ್ಷಕರಿಗೆ ಪಾಂಡರವಾಳ ಗ್ರಾಮಸ್ಥರು ಇಂದು ಶುಕ್ರವಾರ ಸಂಜೆ 4 ಗಂಟೆಗೆ ಮನವಿಯನ್ನು ಸಲ್ಲಿಸಿದರು. ಅವರು ನೀಡಿದ ಮನವಿಯಲ್ಲಿ, ಪಾಂಡರವಾಳ ಗ್ರಾಮದಲ್ಲಿ ಗ್ರಾಮದ ಯುವಕರು ಹಾಗೂ ಪುರುಷರು ಸರಾಯಿ ಕುಡಿಯುತ್ತಿರುವುದರಿಂದ ಸಮಾಜದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆಯಾಗುತ್ತಿದೆ ಹಾಗೂ ಮಹಿಳೆಯರು ದುಡಿದ ಹಣವನ್ನು ಯುವಕರು ಮತ್ತು ಪುರುಷರು ಸರಾಯಿ ಕುಡಿದು ಹಾಳು ಮಾಡುತ್ತಿದ್ದಾರೆ. ಗ್ರಾಮದ ಮಹಿಳೆಯರಿಗೆ ಜೀವನವೇ ಇದೀಗ ಕಷ್ಟಕರವಾಗಿದೆ. ಅನಧಿಕೃತವಾಗಿ ಸರಾಯಿ ಮಾರಾಟದಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಈ ನಿಟ್ಟಿನಲ್ಲಿ ಪಾಂಡರವಾಳ ಗ್ರಾಮದಲ್ಲಿ ಅನಧಿಕೃತವಾಗಿ ಸರಾಯಿ ಮಾರಾಟ ಮಾಡುತ್ತಿರುವುದರ ಬಗ್ಗೆ ಪರಿಶೀಲನೆಯನ್ನು ನಡೆಸಿ ನಿಷೇಧಿಸುವಂತೆಯೂ ಹಾಗೂ ಸರಾಯಿ ಮುಕ್ತ ಗ್ರಾಮವನ್ನಾಗಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಪ್ರಮುಖರಾದ ಹೇಮಾ ಕೆಳಗಿನ ಮನೆ, ವಿನೋದ್ ವಿಠಲ್ ಮಿರಾಶಿ, ಶಕುಂತಲಾ ಹುಂಜೇಕರ್, ಶ್ರುತಿ ಮಾಲ್ಶೇಖರ್, ದೀಪಾ ದಾಮ್ನೇಕರ್ ಸೇರಿದಂತೆ 40ಕ್ಕೂ ಅಧಿಕ ಮಹಿಳೆಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಆಯೋಗ ಸಂಘಟನೆಯ ರಾಜ್ಯ ನಿರ್ದೇಶಕರಾದ ಫಿರೋಜ್ ಫಿರ್ಜಾದೆ, ಮಾನವ ಹಕ್ಕುಗಳ ಆಯೋಗ ಸಂಘಟನೆಯ ಪ್ರಮುಖ ಪದಾಧಿಕಾರಿಗಳಾಗಿರುವ ರವಿ ಸುತಾರ್ ಮೊದಲಾದವರು ಉಪಸ್ಥಿತರಿದ್ದರು.
ಪಂಚಾಯತಿ ಹೊಸರು ಪಾಂಡವ ಗ್ರಾಮದಿಂದ ಬಂದಿದ್ದೇವೆ. ಎಲ್ಲರೂ ನಮ್ಮ ಸರಾಯಿ ಮುಕ್ತ ಗ್ರಾಮವಾಗಿ ಮಾಡ್ಬೇಕಂತ ಹೇಳಿ ನಾವು ಸರಾಯಿ ಮನವಿಗೋಸ್ಕರ ಅಬಕಾರಿ ಆಫೀಸರ್ ಮನವಿಗೋಸ್ಕರ ಬಂದಿದ್ದೇವೆ. ಎಷ್ಟೋ ಒಂದು ಮಕ್ಕಳು ಈ ಸರಾಯಿ ಮದ್ಯಪಾನದಿಂದ ಎಷ್ಟೊಂದು ಮಕ್ಕಳ ಮನೆಯಲ್ಲಿ ಕುಟುಂಬಗಳು ಹಾಳಾಗ್ತಾ ಇವೆ. ಸರಾಯಿ ಕುಡಿಯೋದ್ರಿಂದ ಎಷ್ಟೋ ವಯಸ್ಸಿನ ಮಕ್ಕಳು ಅಪಘಾತಕ್ಕೆ ಹಾನಿ ಆಗ್ತಾ ಸಾಯ್ತಾ ಇದ್ದಾರೆ. ಹೀಗಾಗಿ ನಮ್ಮ ಒಂದು ಊರನ್ನು ಒಳ್ಳೆಯ ಒಂದು ಅಭಿವೃದ್ಧಿ ತರಬೇಕಾಗಿ ಅಂತೇಳಿ ನಾವು ಸಬ್ ಅಬಕಾರಿ ಆಫೀಸರ್ ಜೊತೆ ಬಂದು ಮಾತಾಡಿ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೇವೆ. ಅದಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಮಾಡಿ ಅದನ್ನು ಬಂದ್ ಮಾಡುವಂಥ ವ್ಯವಸ್ಥೆ ತಂದುಕೊಡಿ.
ಈಗ ಅಲ್ಲಿ ಸೀರೆ ಹೆಂಗೆ ಸಿಗ್ತಾ ಇದೆ?
ಅಕ್ರಮವಾಗಿ ಸಿಗ್ತಾ ಇದೆ. ಯಾರಾದ್ರೂ ಕುಡಿತಾರಲ್ಲ, ಅದನ್ನ ಬಂದು ಒಬ್ರು ನಾವಲ್ಲಿ ಪಂಚರ ಮೂಲಕ ನಾವು ಮೀಟಿಂಗ್ ಇಟ್ಟಿದ್ವಿ ಪಂಚರಿಗೆ. ಅವಾಗ ನಾವು ಪಂಚರಲ್ಲಿ ನಾವು ಮೀಟಿಂಗ್ ಮಾಡ್ಬೇಕಾದ್ರೆ ಸರ ಯಾರಾದ್ರೂ ಹಿಡಿದು ಕೊಟ್ಟವ್ರಿಗೆ 5,000 ರೂಪಾಯಿ ಬಹುಮಾನ ಅಂತ ಮಾಡಿದ್ವಿ. ನಿನ್ನೆ ದಿವಸ ಒಂದು ಹುಡುಗ ಹಿಡಿದು ಕೊಟ್ಟ, ಅವನಿಗೆ ನಾವು ಬಹುಮಾನನೂ ಕೊಟ್ವಿ. ಈ ರೀತಿ ಒಂದು ಪಂಚರಲ್ಲಿ ಮಾಡಿ ದಂಡ ಕಟ್ಟಿಸ್ಕೊಂಡೆಲ್ಲ ಮಾಡಿದ್ದೇವೆ.
ಅಂಗಡಿಯಲ್ಲಿ ಸೀರೆ ಸಿಗ್ತಾ ಇದೆ ಏನು?
ಅಂಗಡಿಯಲ್ಲಿ ಸರ ಸಿಗ್ತಾ ಇದೆ. ಮನೆಗಳಲ್ಲಿ ಯಾರು ಮಾರ್ತಾ ಇಲ್ಲ, ಅಂಗಡಿಯಲ್ಲೇ ಮಾರ್ತಾ ಇರೋದು.
ಅಲ್ಲಿ ಬೀಡಾ ಅಂಗಡಿ ಇದೆ, ಕಿರಾಣಿ ಅಂಗಡಿ?
ಎಲ್ಲ ಬೀಡ, ಕಿರಾಣಿ ಅಂಗಡಿ, ಬೀಡ ಅಂಗಡಿ ಎಲ್ಲ ಇದೆ ಸರ್.
ಓಕೆ.
ಕಿರಾಣಿ ಅಂಗಡಿಯಲ್ಲಿ ಮಾಡ್ತಾರೆ. ಅಂಗಡಿ ಸರಾಯಿ ಅಂಗಡಿ ಯಾವೂ ಇಲ್ಲ ಗೌರ್ಮೆಂಟ್.
ಇಲ್ಲ ಇಲ್ಲ, ಲೈಸೆನ್ಸ್ ಅಂಗಡಿ ಎಲ್ಲ ಅಕ್ರಮವಾಗಿ ಮಾಡ್ತಾ ಇದ್ದಾರೆ.